ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಭೇಟಿ ನೀಡೋಣ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಆನೆಗುಂದಿಯಲ್ಲಿರುವ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕವಾಗಿ ಅತ್ಯಂತ ಮಹತ್ವ ಪಡೆದ ದುರ್ಗಾದೇವಿ ದೇವಾಲಯ. ಬನ್ನಿ, ನಾವೀಗ ದೇವಾಲಯ ನೋಡ್ಲಿಕ್ಕೆ ಹೋಗೋಣ. ಈ ರಸ್ತೆ ಮುಖಾಂತರ ಹೋಗ್ಬೇಕು. ಮುಂಚೆ ಇದು ಈಗ ರಸ್ತೆ ಇರಲಿಲ್ಲ, ಈಗ ರಸ್ತೆ ಮಾಡಿದ್ದಾರೆ. ಸೊ ಇದೇ ರಸ್ತೆಯಲ್ಲಿ ನಾವು ಹೋಗ್ಬೇಕು. ಬಲಗಡೆ ನೀವು ನೋಡ್ತಾ ತೋರಿಸ್ತೀನಿ ನೋಡಿ, ಒಂದು ಸೆಕೆಂಡು. ಬಲಗಡೆ ಮುಂಚೆ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಈ ಮಾರ್ಗದಿಂದಲೇ ನಾವು ಮುಂಚೆ ದರ್ಶನಕ್ಕೆ ಹೋಗ್ತಾ ಇದ್ವಿ.
ಹಾಂ, ಬಾಯ್ ಬಾಯ್.
ಬನ್ನಿ, ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಇದೇ ರಸ್ತೆಯಲ್ಲಿ ಹೋಗಿ ಮುಂದೆ ಬಲಗಡೆ ಟರ್ನ್ ಮಾಡಬೇಕು. ಈ ಸೀದಾ ಹೋದರೆ ನಿಮಗೆ ಗೋಶಾಲೆ ಸಿಗುತ್ತೆ. ಮೇಲೆ ಪಾರ್ಕಿಂಗ್ನಲ್ಲಿ ವೆಹಿಕಲ್ ಬಿಟ್ಟು ಮುಂದೆ ಹೋಗಬೇಕು ನಡ್ಕೊಂಡು. ಇದೇ ಪಾರ್ಕಿಂಗು ನೋಡಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಸ್ಥಳ. ಮೇಲಿನಿಂದ ಸ್ವರ್ಗನೇ ಧರೆಗಿಳಿದು ಬಂದಂತೆ ಕಾಣ್ತಾ ಇದೆ. ಅಷ್ಟು ಸುಂದರವಾಗಿದೆ ಸ್ಥಳ ನೋಡಿ. ತುಂಬ ಅಪರೂಪದ ಸ್ಥಳ ಇದು. ಸುತ್ತಲೂ ಹಸಿರಿನ ಭತ್ತದ ಗದ್ದೆಗಳು. ಈ ಬಂಡೆಗಲ್ಲಿನ ಮುಖಾಂತರ ಬೆಟ್ಟ ಹತ್ತಬೇಕು. ಇದೇ ರಸ್ತೆ ಮೇಲೆ ನಾವು ಮೇಲಕ್ಕೆ ಹೋಗ್ಬೇಕು. ವಿಜಯನಗರ ಸಾಮ್ರಾಜ್ಯದ ಅರಸರು ಯಾವುದೇ ಯುದ್ಧಕ್ಕೆ ತೆರಳುವ ಮೊದಲು ಮೊದಲಿಗೆ ಇಲ್ಲಿಗೆ ಬಂದು ದುರ್ಗಾದೇವಿಗೆ ಪ್ರಾರ್ಥನೆ ಸಲ್ಲಿಸುವುದು ಸಂಪ್ರದಾಯವಾಗಿತ್ತು.
ನಾವೀಗ ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಇಲ್ಲಿ ಆಶೀರ್ವಾದ ಪಡೆದರೆ ಯುದ್ಧದಲ್ಲಿ ವಿಜಯ ಖಚಿತ. ಸಾಮ್ರಾಟರು ದೇವಿಯ ಸನ್ನಿಧಿಯಲ್ಲಿ ಕುಳಿತು ಯುದ್ಧತಂತ್ರಗಳನ್ನು ಚರ್ಚಿಸುತ್ತಿದ್ದರು.
ಮೊದಲಿಗೆ ದುರ್ಗಾ ದೇವಸ್ಥಾನ ಹೋಗ್ತಕ್ಕಂಥ ರಸ್ತೆ ಈ ರಸ್ತೆ ಮುಖಾಂತರ ಬಂದು ಇಲ್ಲಿಗೆ ಹೋಗ್ತಾಯಿದ್ರು.
ಬನ್ನಿ, ನಾವೀಗ ದೇವಸ್ಥಾನದ ನಿರ್ಮಾಣದ ಬಗ್ಗೆ ತಿಳಿದುಕೊಳ್ಳೋಣ. ಈ ದುರ್ಗಾದೇವಿಯ ದೇವಾಲಯವು ಹದಿನಾಲ್ಕನೇ ಶತಮಾನದಲ್ಲಿ ಕ್ರಿಸ್ತಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರಾದ ಹರಿಹರ ರಾಯ ಅವರಿಂದ ನಿರ್ಮಿಸಲ್ಪಟ್ಟಿದೆ. ಮೆಟ್ಟಿಲುಗಳನ್ನು ಹತ್ತಿಕೊಂಡು ಈ ದೇವಸ್ಥಾನಕ್ಕೆ ಹೋಗಬೇಕು. ಕೋಟೆಯ ಒಳಗಡೆ ಇದೆ ಈ ದೇವಸ್ಥಾನ. ದುರ್ಗಾ ಮಂದಿರವು ಆನೆಗುಂದಿಯ ಕೋಟೆ ಮತ್ತು ದುರ್ಗಮ ಬೆಟ್ಟದ ಮೇಲ್ಭಾಗದಲ್ಲಿ ನಿರ್ಮಿಸಲ್ಪಟ್ಟಿದೆ. ಮೆಟ್ಟಿಲುಗಳನ್ನು ಹತ್ತಿ ಹೋದ ಕೂಡಲೇ ಬಲಗಡೆ ನಿಮಗೆ ಸಿಗೋದೇ ಅಭಯ ಆಂಜನೇಯ. ಮೊದಲು ಆಂಜನೇಯನ ದರ್ಶನ ಮಾಡಿಕೊಂಡು ಆಮೇಲೆ ದುರ್ಗಾಮಾತೆಯ ದರ್ಶನ ಮಾಡೋಣ. ನಾವೀಗ ಕೋಟೆಯ ಒಳಗಿರತಕ್ಕಂಥ ದೇವಾಲಯ ನೋಡಲಿಕ್ಕೆ ಒಳಗಡೆ ಹೋಗೋಣ. ನೀವೀಗ ನೋಡ್ತಾ ಇದ್ದೀರಿ ಅಭಯ ಆಂಜನೇಯ ದೇವಸ್ಥಾನವನ್ನು. ನೋಡಿ, ಇದೇ ಕೋಟೆ. ಈ ಕೋಟೆಯ ಒಳಗಿದ್ದಾಳೆ ದುರ್ಗಾದೇವಿ.
बहुत पुराना है अफिच।
ಈಗ ನಾವು ಈ ಕೋಟೆಯ ಒಳಗಡೆ ಹೋಗಿ ದೇವಸ್ಥಾನದಲ್ಲಿ ದರ್ಶನ ಮಾಡೋಣ. ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾಯಿದೆ. ಮೊದಲಿಗೆ ಇದು ಚಿಕ್ಕ ದೇವಾಲಯ, ಪುರಾತನ ದೇವಾಲಯ. ಈಗ ಆ ಹಳೆಯ ಚಿಕ್ಕ ದೇವಾಲಯ ಕೆಡವಿ ಹೊಸದಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ. ಇದೇ ದುರ್ಗಾದೇವಿಯ ದೇವಸ್ಥಾನ. ದೇವಸ್ಥಾನವನ್ನು ತುಂಬ ಸುಂದರವಾಗಿ ಕಟ್ಟಿಸ್ತಾ ಇದ್ದಾರೆ. ನೋಡಿ ಯಾವ ರೀತಿ ಅಂತ ದೇವಸ್ಥಾನ. ಎದುರಿಗೆ ಕಾಣೋದು ಹರಕೆ ಮರ. ಸ್ನೇಹಿತರೆ, ಈಗ ನೋಡ್ತಾ ಇದ್ರಲ್ಲ, ಇದು ಹರಕೆ ಮರ. ಭಕ್ತರು ತಮ್ಮ ಕೋರಿಕೆಗಳನ್ನು ಈಡೇರಿಸಲು ತಾಯಿ ಹತ್ರ ಬೇಡಿಕೊಂಡು ಇಲ್ಲಿ ಕೆಂಪು ಮತ್ತು ಹಸಿರು ಬಣ್ಣದ ಬಟ್ಟೆಗಳಲ್ಲಿ ತೆಂಗಿನಕಾಯಿಯನ್ನು ಇಟ್ಟು ಹರಕೆ ಕಟ್ಟುತ್ತಾರೆ. ಸೊ ಎದುರಿಗಿರೋದೇ ಇದು ದುರ್ಗಾ ದೇವಸ್ಥಾನ, ನವೀಕರಣ ಆಗ್ತಾಯಿದೆ. ಬನ್ನಿ ನಾವೀಗ ಒಳಗಡೆ ಹೋಗೋಣ ದೇವಸ್ಥಾನ ನೋಡಲಿಕ್ಕೆ. ಇದೇ ದುರ್ಗಾದೇವಿ ದೇವಸ್ಥಾನ, ಪುರಾತನವಾದ ಒಂದು ದೇವಸ್ಥಾನ.
ಈಗ ನಾವು ದುರ್ಗಾ ಮಾತೆಯ ದರ್ಶನ ಮಾಡೋಣ. ಓಂ ದುಂ ದುರ್ಗಾಯೇ ನಮಃ. ಪುರಾತನ ದೇವಾಲಯ ಇದು. ಕಲ್ಲಿನ ಕಂಬಗಳ ಮೇಲೆ ವಿವಿಧ ರೀತಿಯ ದುರ್ಗಾ ಮಾತೆಯ ಕೆತ್ತನೆಗಳನ್ನು ನೀವು ನೋಡ್ಬೋದು. ಎಷ್ಟು ಸುಂದರವಾಗಿ ಇಲ್ಲಿ ದುರ್ಗಾ ಮಾತೆಯ ವಿಗ್ರಹಗಳನ್ನು ಕೆತ್ತಿದ್ದಾರೆ ಅಂತ ನೀವು ನೋಡ್ಬೋದು. ಉಬ್ಬು ಶಿಲ್ಪಗಳನ್ನು ಕಂಬಗಳ ಮೇಲೆ ಕೆತ್ತಿದ್ದಾರೆ. ಈ ದೇವಸ್ಥಾನಕ್ಕೆ ಆವಾಗವಾಗ ಬರ್ತಾನೆ ಇರ್ತೀವಿ. ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಚಿಕ್ಕ ಈಶ್ವರನ ದೇವಸ್ಥಾನ ಇದೆ, ಬನ್ನಿ ಅದನ್ನು ಕೂಡ ನೋಡೋಣ. ದುರ್ಗಾಮಾತೆ ದುರ್ಗಾಮಾತೆ ವಿವಿಧ ಭಂಗಿಗಳನ್ನು ಕಂಬಗಳಲ್ಲಿ ಕೆತ್ತಿದ್ದಾರೆ. ಚಿಕ್ಕ ಈಶ್ವರನ ದೇವಸ್ಥಾನ.
Hampi travel time ಬರ್ತೀನಿ, ಹೋಗಿ ಬರ್ತ ಪಾಪ ಅವ್ರು ಬಂದು ಬಿಟ್ಟು ತೋರಿಸಿ ಬರ್ತೀನಿ, ಇಲ್ಲಿ ಬರ್ತೀನಿ ಮಳ್ಳಿ. ಹ್ಞೂ ಹೌದಾ?
ಪ್ರತಿದಿನ ಬರ್ತಕ್ಕಂಥ ಭಕ್ತರಿಗೆ ಇಲ್ಲಿ ಅನ್ನದಾಸೋಹ ಇರುತ್ತೆ. ಪ್ರತಿಯೊಬ್ಬ ಭಕ್ತರು ಇಲ್ಲಿ ಊಟ ಮಾಡ್ಬೋದು. ಇಲ್ಲಿ ಊಟದ ಸೇವೆ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿದಿನ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆವರೆಗೆ ಇಲ್ಲಿ ಊಟ ಇರುತ್ತೆ.
ಈ ದೇವಸ್ಥಾನದ ಹಿಂಬದಿಯಿಂದ ಹೋದರೆ ನಾವು ವಾಲಿಯ ಕೋಟೆಯನ್ನು ನೋಡ್ಬೋದು. ವಾಲಿಯ ಕೋಟೆಯ ಒಳಗಡೆಯಿಂದ ಹೋದರೆ ನಾವು ವಾಲಿ ಗುಹೆ ಕೂಡ ನೋಡ್ಬೋದು. ಬನ್ನಿ, ನಾವು ಅಲ್ಲಿಗೆ ಹೋಗೋಣ ಈಗ.
इधर आप फोटो ले रहे हो तो ले सकते हो।
ಸೊ ನನ್ನ ಎದುರಿಗೆ ಕಾಣ್ತಾ ಇದೆಯಲ್ಲ, ಅದುವೇ ವಾಲಿ ಕೋಟೆ. ಇದೇ ನೋಡಿ ವಾಲಿ ಕೋಟೆ, ಎಷ್ಟು ಸುಂದರವಾಗಿದೆ.
हाँ, this is not Vali's cave, this is Vali का फोर्ट है। ऐसा जाता
ಬನ್ನಿ, ಈ ಕೋಟೆಯ ಒಳಗಡೆಯಿಂದ ಹೋದರೆ ನಾವು
पहला मुश्किल तो जाना किधर, बहुत ज़्यादा बंदर था, चीता, लेपर्ड और बियर ज़्यादा है, वो बहुत ज़्यादा है।
ವಾಲಿ ಗವಿಯನ್ನು ನೋಡ್ಬೋದು. ಇದು ಮಂಟಪ ಆ ಕಡೆ ಈ ಕಡೆ. ಈ ಮಾರ್ಗದಲ್ಲಿ ನಾವು
Not government, private peoples.
ಮುಂಚೆ ಇಲ್ಲಿ ಚಿರತೆಗಳ ಹಾವಳಿ ಜಾಸ್ತಿ ಇತ್ತು.
चीता पीपल्स।
ಸೊ ಕರೋನಾ ಪೀರಿಯಡಲ್ಲಿ ಒಬ್ಬರನ್ನ ಆಲ್ರೆಡಿ ಚಿರತೆ ಕೊಂದಾಕಿತ್ತು ಇಲ್ಲಿ.
स्वामी जी का
ಈ ವಾಲಿ ಕೋಟೆಯಿಂದ ಸುಮಾರು ಮುನ್ನೂರು ಮೀಟ್ರ್ ಒಳಗಡೆ ಹೋದರೆ ನೀವು ವಾಲಿ ಗವಿಯನ್ನು ನೋಡ್ಬೋದು. ನೋಡಿ ಯಾವ ರೀತಿ ಇದೆ ರಸ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸಾಕಷ್ಟು ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹನ್ನೆರಡು ಜ್ಯೋತಿರ್ಲಿಂಗಗಳ ದೇವಸ್ಥಾನ ಕೂಡ ಇಲ್ಲಿ ನೋಡ್ಬೋದು. ಯೋಗಾಂಜನೇಯ ದೇವಸ್ಥಾನ, ನವಗ್ರಹ ದೇವಸ್ಥಾನವನ್ನು ಕೂಡ ಇಲ್ಲಿ ನೋಡ್ಬೋದು.
पांड है पुराना ऐसे
ಬನ್ನಿ ಸ್ನೇಹಿತರೆ, ನಾವೀಗ ವಾಲಿ ಗುಹೆ ಹತ್ರ ಹೋಗೋಣ. ಈ ಗುಹೆ ಒಳಗಡೆಯಿಂದ ಹೋದರೆ ಇನ್ನೊಂದು ಭಾಗದಲ್ಲಿ ಬರ್ಬೋದು. ಬನ್ನಿ ಒಳಗಡೆ ಹೋಗೋಣ. ಬರ್ಬೇಕಾದ್ರೆ ಟಾರ್ಚ್ ಆನ್ ಮಾಡ್ಕೊಂಡು ಬನ್ನಿ. ಇದೇ ರಸ್ತೆ,
ऊपर ये आपको ये चढ़ता है, देख के चलो
ಸ್ವಲ್ಪ ಹುಷಾರಾಗಿ ಹೋಗಿ. ಸ್ವಲ್ಪ ಹೆಚ್ಚಿಗೆ ತಲೆ ಎತ್ತಿದರೆ ತಲೆ ಹೊಡೆಯುತ್ತೆ ಬಂಡೆಗೆ. ನಿಧಾನಕ್ಕೆ ಬಗ್ಗಿ ಹೋಗ್ಬೇಕು. ಓಂ ರಾಮ್ ಶ್ರೀರಾಮ್ ಜಯ ಜಯ ರಾಮ್.
नीचे नीचे।
ಇದೇ ವಾಲಿ ಗುಹೆ. ವಾಲಿ ದುಂದುಬಿ ಯುದ್ಧ ನಡೆದ ಮೇಲೆ ದುಂದುಬಿಯನ್ನು ಇಲ್ಲಿಂದ ಮೇಲೆ ಕೆಸಿತಾನೆ ವಾಲಿ. ಆ ಸ್ಥಳ ಇದು.
एक्चुअली इधर स्टैचू
ತುಂಬ ಎತ್ತರವಾದ ಮತ್ತು ದೊಡ್ಡದಾದ ಗವಿ ಇದು.
ऐसे बहुत केयर से अंदर।
ಮುಂಚೆ ಇಲ್ಲಿ ರಾಮ ಲಕ್ಷ್ಮಣ ಮೂರ್ತಿ ಇತ್ತು, ಮಳೆಗೆಲ್ಲ ಕೆಟ್ಟೋಗಿದೆ. ಆ ಭಾಗದಿಂದ ಬಂದು ಈ ಭಾಗದಿಂದ ಹೊರಗಡೆ ಹೋಗ್ಬೇಕು. ಒಂದು ರೌಂಡ್ ಹಾಕಿ ಬರ್ಬೇಕು ಈ ಗವಿಗೆ.
अभी रिसेंट फोर फाइव चार पाँच साल से ईयर से चल रहे, सबसे बनता है पूरा।
Because of the wild animals.
या
ನವಗ್ರಹ ಸ್ಥಳ ಇದು.
ये सब डेवलप करे, पूरा अभी डेवलप करे से ड्रिंकिंग पर्पज, पूजा पर्पज।
ಇದು ಪುರಾತನ ಬಾವಿ, ದುರ್ಗಾದೇವಿಯ ಪುರಾತನ ಬಾವಿಯನ್ನು ಇಲ್ಲಿ ನೋಡ್ತಾ ಇದ್ದಾರೆ ನೀವು.
हम्म।
ನೋಡಿ ಎಷ್ಟು ಸುಂದರವಾಗಿದೆ ಇದು.
కింద నుంచి వస్తూనే ఉంటాయి వాటర్.
ಇಲ್ಲಿಂದ ನಾವು ಗೋಶಾಲೆ ನೋಡೋಕೆ ಹೋಗೋಣ. ಸ್ನೇಹಿತರೆ, ಈಗ ನೋಡ್ತಾ ಇದ್ದಾರಲ್ಲ, ಇದು ಗೋಶಾಲೆ. ಸುಮಾರು ಒಂದು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಹಸುಗಳನ್ನು ಇಲ್ಲಿ ನೀವು ನೋಡ್ಬೋದು. ತುಂಬ ಅದ್ಭುತವಾದ ಸ್ಥಳ ನೋಡಿ. ಸಾಕಷ್ಟು ಗೋವುಗಳನ್ನ ಈಗ ನೋಡ್ತಾ ಇದ್ದೀರಿ. ಗೂಳಿ ಬಸವನನ್ನು ನೀವು ನೋಡ್ತಾ ಇದ್ದೀರಿ. ಅಂಜನಾದ್ರಿಗೆ ಇಲ್ಲಿಗೆ ಬರ್ತಕ್ಕಂಥ ಭಕ್ತರಿಗೆ ರೂಮ್ಗಳು ಕೂಡ ಇಲ್ಲಿದೆ. ಕೇವಲ ಆರುನೂರು ರೂಪಾಯಿ ಇಲ್ಲಿ ರೂಮು, ನಾಲ್ಕು ಜನ ಮಲಗ್ಬೋದು. ನೋಡಿ ರೂಮ್ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಕೇವಲ ಆರುನೂರು ರೂಪಾಯಿ ಒಂದು ರೂಮ್, ಅಂದರೆ ನಾಲ್ಕು ಜನ ಮಲಗಿದರೆ ಇಲ್ಲಿ ನಿಮಗೆ ಆರುನೂರು ರೂಪಾಯಿ. ಒಳ್ಳೆಯ ರೂಮ್ಸ್ ಇವು. ನೀವು ಈ ಕಡೆ ಬಂದಾಗ ಅಂಜನಾದ್ರಿಗೆ, ದುರ್ಗಾದೇವಿಗೆ, ಆನೆಗುಂದಿ ಬಂದಾಗ ಇಲ್ಲಿ ಸ್ಟೇ ಮಾಡ್ಬೋದು. ಕಡಿಮೆ ದರದಲ್ಲಿ ಇಲ್ಲಿ ರೂಮ್ಗಳನ್ನ ನೋಡ್ಬೋದು. ರೂಮ್ಸು ಇಲ್ಲಿ ಕೇವಲ ಆರುನೂರು ರೂಪಾಯಿ ಮಾತ್ರ. ದುರ್ಗಾದೇವಿ ದೇವಾಲಯದ ಬೆಟ್ಟಗಳು, ಬಂಡೆಗಳು, ಬೆಟ್ಟದ ದಾರಿ, ಸುತ್ತಲಿನ ಪುರಾತನ ಕೋಟೆ ಎಲ್ಲವೂ ಹಂಪಿಯ ಅಮೂಲ್ಯ ಪರಂಪರೆಯಾಗಿ ಉಳಿದಿವೆ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೈಪ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.